ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಟಿ ಎಸ್ ಎಸ್ ಆಡಳಿತಾಧಿಕಾರಿ ನೇಮಕ ವಿರುದ್ಧ ರೈತಾಕ್ರೋಶ, ಆಡಳಿತ ಮಂಡಳಿ ವಜಾಕ್ಕೆ ತಡೆಯಾಜ್ಞೆ ತಿಳಿಗೊಂಡ ಪರಿಸ್ಥಿತಿ. ಒಂದು ವರ್ಷದಲ್ಲಿ ಜನರ ಗ್ಯಾರಂಟಿ ಕಳೆದುಕೊಂಡ ಕಾಂಗ್ರೆಸ್ ಸರ್ಕಾರ. ಟಿ ಎಸ್ ಎಸ್ ಅಧಿಕಾರ ಬಿಟ್ಟುಕೊಡುವ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರ ಹಾಗೂ ಆಡಳಿತಾಧಿಕಾರಿಗಳ ನಡುವೆ ನಡೆದ ಮಾತಿನ ಚಕಮಕಿ. ಮಾದಕ ವಸ್ತು ಮಾರಾಟ ಮಾಡುತ್ತಿದ್ದ ಅಂಗಡಿಗಳ ಮೇಲೆ ದಾಳಿ ನಡೆಸಿ ಮೂರ್ ಸಾವಿರದ ಮುನ್ನೂರು ರೂಪಾಯಿ ದಂಡ ವಿಧಿಸಿದ ವಿವಿಧ ಇಲಾಖೆಯ ಅಧಿಕಾರಿಗಳು. ಟಿಎಸ್ಎಸ್ಗೆ ಆಡಳಿತಾಧಿಕಾರಿ ನೇಮಿಸಿರುವ ಕ್ರಮವನ್ನು ಖಂಡಿಸಿ ಷೇರುದಾರರಿಂದ ಬೃಹತ್ ಪ್ರತಿಭಟನೆ. ಮತ್ತು ಜನಮನೆ ಸೂರೆಗೊಂಡ ದಿವಂಗತ ಸಂದೀಪ್ ಸ್ಮರಣಾರ್ಥ ನಡೆದ ಯಕ್ಷಗಾನ. ಈ ಹಿಂದೆ ಟಿಎಸ್ಎಸ್ ಸಂಸ್ಥೆಗೆ ಚುನಾವಣೆ ಮೂಲಕ ಆಯ್ಕೆಯಾದ ನಿರ್ದೇಶಕರ ಮಂಡಳಿ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನವನ್ನು ಜಿಲ್ಲಾ ಸಹಕಾರಿ ಸಂಘಗಳ ಉಪನಿಬಂಧಕರು ಇತ್ತೀಚೆಗೆ ರದ್ದುಗೊಳಿಸಿ ಆಡಳಿತಾಧಿಕಾರಿಯನ್ನು ನೇಮಿಸಿದ್ದರು. ಈ ಪ್ರಕ್ರಿಯೆಯನ್ನು ವಿರೋಧಿಸಿ ವಜಾಗೊಳಿಸಲಾದ ಆಡಳಿತ ಮಂಡಳಿ ಮಂಗಳವಾರ ಪ್ರತಿಭಟನೆ ಮತ್ತು ಕರಾಳ ದಿನಾಚರಣೆಗೆ ಕರೆ ಕೊಟ್ಟಿತ್ತು. ಈ ಕರೆಗೆ ಉತ್ತಮ ಸ್ಪಂದನೆ ವ್ಯಕ್ತಗೊಂಡು ಜಿಲ್ಲೆಯ ಮೂಲೆ ಮೂಲೆಗಳಿಂದಲೂ ರೈತರು ಆಗಮಿಸಿದರಲ್ಲದೆ ಇತರ ಸಹಕಾರಿ ಸಂಘಗಳ ಆಡಳಿತ ಮಂಡಳಿಯ ಸದಸ್ಯರು ಆಗಮಿಸಿ ತಮ್ಮ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಟಿಎಸ್ಎಸ್ ಸಂಸ್ಥೆಯ ಆವರಣದಲ್ಲಿ ನಡೆದ ರೈತರನ್ನು ಉದ್ದೇಶಿಸಿ ಮಾತನಾಡಿದ ಗೋಪಾಲಕೃಷ್ಣ ವೈದ್ಯ, ಸಂಘದಲ್ಲಿ ಹಿಂದಿನ ಆಡಳಿತ ಮಂಡಳಿಯವರು ಮಾಡಿರುವ ಅನ್ಯಾಯವನ್ನು ವಿವರಿಸಿದರು.
ಅವರು ಮತ್ತು ರಾಮಕೃಷ್ಣ ಹೆಗಡೆ ಅವರು, ಅನಿಲ್ ಕುಮಾರ್ ಮುಸ್ತಗಿ, ಪ್ರವೀಣ್ ಹೆಗಡೆ ಮತ್ತು ಮಹಾಬಲೇಶ್ವರ್ ಹೆಗಡೆ ಅಂತವರು. ಒಂದು ನೂರು ಕೋಟಿ ಹಗರಣ ಇದು. ಒಂದು ನೂರು ಕೋಟಿಯನ್ನ ಅವರಿಗೆ ಸಾಲ ಕೊಟ್ಟಿದ್ದಾರೆ. ಒಬ್ಬರದು ನಾಲ್ಕು ಕೋಟಿ ಅವರಿಗೆ ಜಮೀನಿದೆ, ಒಬ್ಬರು ಹನ್ನೆರಡು ಕೋಟಿ ಜಮೀನಿದೆ, ಹದಿಮೂರು ಕೋಟಿನೂ ಇದೆ. ಇದು ಯಾರು ಜವಾಬ್ದಾರರು? ನಾವು ಬಡ ರೈತರಿಗೆ ಕೊಡ್ಲಿಕ್ಕೆ ನಾವು ಇಲ್ಲಿ ಹಿಂದೆ ಮುಂದೆ ನೋಡುವಂತ ಇದ್ರೊಳಗಿದ್ದೇವೆ. ಒಳ್ಳೇದಾಗ್ತದೆ ಹೇಳುವಂತದ್ದನ್ನು ನಮಗೆ ನಿನ್ನೆ ಅವರು ಅವ್ರ ತಂಡದವರು ಕುತ್ಕೊಂಡು ಮಾಡ್ತಾರೆ. ಇದಕ್ಕೆ ಏನು ಉತ್ತರ? ಇದು ನಮಗೆ ಇನ್ನೂ ಕೇಸ್ ಫೈಲ್ ಆಗ್ಲಿಲ್ಲ. ಘಟನೆಯನ್ನ ಅವರು ತಡೆ ಹಿಡಿದಿದ್ದಾರೆ. ತಡೆ ಹಿಡಿದು ನಮಗೆ ಇವತ್ತು ನಮ್ಗೆ ಆರ್ಡರ್ ಕೊಟ್ಟಿದ್ದಾರೆ. ಅದೇ ಪ್ರಕಾರ ನಾವು ಅವರಿಗೆ ಅವರು ಹೇಗೆ ನಮ್ಮನ್ನ ಆರ್ಡರ್ ಕಾಪಿ ಕೊಡದೇನೆ ನೀವು ಬೇಕಾದ ನ್ಯಾಯಾಲಯಕ್ಕೆ ಹೋಗಿ ತಗೊಂಬರ್ರಿ ಹೇಳಿ ಹೇಳುವುದರ ಜೊತೆಯಲ್ಲಿ ಮಾಡಿದ್ರು. ಅದೇ ರೀತಿ ನಾವು ಓದ್ ಹೇಳಿ ಅವರಿಗೆ ನಾವು ಚಾರ್ಜ್ ತಗೊಳ್ಳುವಂತ ತಗೊಳ್ತೇವೆ ಅಂತ ಹೇಳಿ ನಾವು ಈಗಾಗಲೇ ಚಾರ್ಜ್ ಅನ್ನು ತಗೊಂಡಿದ್ದೇವೆ. ಕ್ಯಾಶ್ ಲೆಕ್ಕ ನಡೀತಾ ಇದೆ. ಆ ಕ್ಯಾಶಿನ ಲೆಕ್ಕ ಮುಗಿದ ತಕ್ಷಣ ಪೂರ್ತಿ ಇದಾಗ್ತದೆ. ಅವ್ರು ಹೇಳಿದ್ರು, ಇಲ್ಲ ನಾ ಡಿ ಆರ್ ಫೋನ್ ಮಾಡ್ಕೋತೇನೆ, ವಿವರ ಕೇಳ್ಕೊಳ್ತೇನೆ ಅಂದ್ರು. ಯಾರಿಗೂ ನೀವು ಫೋನ್ ಮಾಡುವ ಅಗತ್ಯ ಇಲ್ಲ. ನೀವು ಫೋನ್ ಮಾಡಿದ್ರೆ ಇದಕ್ಕಿಂತ ಹೊರಗೆ ಹೋಗಿ ಫೋನ್ ಮಾಡಬೇಕು. ನಾವು ಮಾಡುವಂತದ್ದಿಲ್ಲ, ನಿಮ್ಮ ರೀತಿಯೊಳಗೆ ನಾವು ಹೋಗ್ತಾ ಇದ್ದೇವೆ. ನಿಮಗ್ ಬೇಕಾದ್ರೆ ಜೆ ಆರ್ ಇದ್ದವಲ್ಲ ತಗೊಂಬಂದ್ ಕೊಡ್ರಿ ನಿಮ್ದು, ಇದನ್ನ ನಾವು ಕೊಡುದಿಲ್ಲ ಹೇಳುವಂತದ್ದನ್ನು ಮಾಡಿದ್ದೇವೆ. ಈಗ ಇಲ್ಲಿಗೆ ನಾವು ಬಂದಿಟ್ಟಿದ್ದೇವೆ. ದಯವಿಟ್ಟು ನಾನು ಮತ್ತೊಂದು ನಿಮ್ಮಲ್ಲಿ ಪ್ರಾರ್ಥನೆ ಏನಂದ್ರೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಕೆಲವೊಂದು ನೌಕರರು ಸಹಿತವಾಗಿ ಮೆಂದು ಇಲ್ಲಿ ಹೋದವರು ಮತ್ತಿದ್ದಾರೆ. ರಿಯಲ್ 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 ಎಸ್ಟೇಟ್ ದಂಧೆ ಆ ಇದರೊಳಗೆ ಇದೇ ಆನಂದ್ ಭಟ್ ಅನ್ನೋರು ಬಂದು, ಯಾಕಂದ್ರೆ ನಾನು ವಾಟ್ಸಪ್ ಅಲ್ಲಿ ನೋಡ್ತಾ ಇದ್ದೇನೆ, ಬಹಳ ಪ್ರಮಾಣದಲ್ಲಿ ಅವರು ನಮ್ಮ ವಿರುದ್ಧ ಬರೀತಾ ಇದ್ದಾರೆ. ನಾನು ಯಾ ಇಷ್ಟು ದಿವಸ ನಾನು ಸುಮ್ಮನೆ ಇದ್ದೆ, ಏನು ಮಾಡ್ಲಿಕ್ಕೆ ಅಂದ್ರೆ ಸುಮ್ಮನಿದ್ದೆ ಅಂದ್ರೇನು, ಅವ್ರ ಮೇಲೆ ಕ್ರಮ ಏನ್ ಕೈಗೊಳ್ಳಿಕ್ಕೆ ಆಗ್ತದೆ ಹೇಳುವಂತ ದೃಷ್ಟಿಯೊಳಗೆ ನಾವು ವಿಚಾರವನ್ನು ಮಾಡ್ತಾ ಇದ್ದಾಗದೆ. ಕಾರಣ ಅವ್ರು ಮಾಡಿದ್ ಏನಿದೆ, ಇನ್ನೂ ಐವತ್ತು ಲಕ್ಷ ನಮಗೆ ಆ ರಿಯಾಲಿಟಿ ಒಳಗೆ ಬರಬೇಕು. ಯಾರು ಇದಕ್ಕೆ ಜವಾಬ್ದಾರರು ಕೇಳಿದ್ರೆ ಬರ್ಕೊಟ್ಟು ಹೋಗಿದ್ದಾರೆ ಅಷ್ಟೇ ಬಿಟ್ರೆ ತಾನು ಹೋಗುವ ಅಂತ ಹೇಳಿ ಬಹಳ ಎಡವಟ್ಟು ಮಾತಾಡ್ಕೊಂಡು ಅವರು ಅದನ್ನ ಹೋಗಿದ್ದಾರೆ. ಒಂದೇ ಒಂದು ಸಣ್ಣದೊಂದು ಉದಾಹರಣೆ ನಿಮ್ಗೆ ಹೇಳ್ಬಿಡ್ತೇನೆ, ಯಾಕೆ ಮತ್ತೆ ಬೇರೆ ಯಾರ್ದು ಅಲ್ಲ. ಈ ತರ ಮಾಡೋರಿಗೆ ನಾವು ಎಷ್ಟು ದೂರ ಇಡಬೇಕು ಅಷ್ಟು ದೂರ ಇಡಬೇಕು. ಇನ್ನು ಒಂದು ಸಣ್ಣದೊಂದು ಏನು ಕೊಟ್ಟ ಮೇಲೆ ನಮ್ಮ ಆಡಿಟರ್ಸ್ಗಳು ಬಂದ್ರು. ನಮಗ್ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಈ ಪ್ರಮಾಣದಲ್ಲಿ ದೊಡ್ಡ ದೊಡ್ಡ ಹೊಂಡಗಳು ಇದ್ದಾವೆ ಇಲ್ಲಿ, ಈ ಪ್ರಮಾಣದಲ್ಲಿ ಕೋಟಿ ಕೋಟಿ ದೋಚಿದವರಿದ್ದಾರೆ ಹೇಳುವಂತ ನಮಗೆ ಗೊತ್ತಿಲ್ಲಾಗಿದೆ. ನಮ್ಮದು ಒಂದೇ ಒಂದು ಉದ್ದೇಶ ಏನಿತ್ತು ಕೇಳಿದ್ರೆ, ಸಂಘದ ಅಭಿವೃದ್ಧಿಯ ಜೊತೆಯಲ್ಲಿ ಪ್ರತಿಯೊಂದು ಹಂತ ಹಂತದಲ್ಲೂ ನಮ್ಮ ಇಲ್ಲಿ ಎಷ್ಟು ಹಣವನ್ನು ದೋಚಿದಾರೋ, ಎಷ್ಟು ಅವ್ಯವಹಾರವನ್ನು ಮಾಡಿದಾರೋ ಅವರನ್ನ ತಪ್ಪಿತಸ್ಥರು ಎಂದು ನಾವು ಕಾನೂನ ದೃಷ್ಟಿಯಲ್ಲಿ ಕಾನೂನಿನ ಒಳಗೆ ಅವರಿಗೆ ಏನು ಕೇಸನ್ನು ಹಾಕಬೇಕೋ ಅದನ್ನು ಹಾಕ್ಲಿಕ್ಕೆ ಮುಂದಾದ್ವಿ. ನಮಗೆ ಯಾರಿಗೂ ವೈಯಕ್ತಿಕ ದ್ವೇಷಗಳು ಹಿಂದಿನ ಆಡಳಿತ ಮಂಡಳಿಯಲ್ಲಿ ಇರ್ಬೋದು ಅಥವಾ ಯಾರದೇ ಒಂದು ಇದ್ರೊಳಗಿದ್ರು ಸಹಿತ ನಮ್ಗೆ ಯಾವುದೂ ಇಲ್ಲ.
ಆದರೆ ನಾವು ನೋಡಿದಂತ ಕೆಲವೊಂದು ಮಾತ್ರ ನಾನು ಇವತ್ತಿಗೆ ನಿಮ್ಮ ಮುಂದೆ ಬಿಚ್ಚಿಡ್ಲಿಕ್ಕೆ ಇದ್ದೇನೆ. ಈಗಾಗಲೇ ತಮ್ಗೆಲ್ಲರಿಗೂ ಗೊತ್ತಿದೆ, ನಾವು ಐದು ಕ್ರಿಮಿನಲ್ ಕೇಸನ್ನು ನಾವು ಹಾಕಿದ್ದೇವೆ. ಆರನೇ ಕ್ರಿಮಿನಲ್ ಕೇಸು ಏನೋ ಒಂದು ತಾಂತ್ರಿಕ ಕಾರಣದಿಂದ ಲೇಟ್ ಆಗ್ತಾ ಇದೆ. ನಮ್ಮ ತಾಂತ್ರಿಕ ಕಾರಣ ಅಲ್ಲ, ಆರಕ್ಷಕರ ತಾಂತ್ರಿಕ ಕಾರಣ. ಅದು ಯಾಕೆ ಹೇಳಿ ನೋಡುವ ಮುಂದಿನ ದಿನದಲ್ಲಿ ನಾನು ಆ ಅಡಿಷನಲ್ ಎಸ್ ಪಿ ಅವ್ರ ಹತ್ರ, ಎಸ್ ಪಿ ಅವ್ರ ಹತ್ರ ಅದನ್ನ ಮಾತಾಡಿ ಏನ್ ತಾಂತ್ರಿಕ ಕಾರಣಗಳಿದ್ದಾವೆ ನಾವು ಹೇಳುವಂಥದ್ದನ್ನ ನೋಡಿಕೊಂಡು ಅದನ್ನು ಮುಂದುವರಿಸ್ತೇವೆ ಹೇಳುವಂಥದ್ದನ್ನ ಹೇಳ್ತಾ ಇದ್ದೇನೆ. ಮೊದಲನೇದಾಗಿ ಸಂಕ್ಷಿಪ್ತವಾಗಿ ಮಾತ್ರ ಹೇಳ್ತೇನೆ, ತಮಗೆಲ್ಲರಿಗೂ ಗೊತ್ತಿದ್ದಂಥದಕ್ಕೆ ಪೇಪರ್ನಲ್ಲೆಲ್ಲ ಬಂದಿದೆ. ರವೀಶ್ ಹೆಗಡೆ ಮತ್ತು ರಾಮಕೃಷ್ಣ ಹೆಗಡೆ ಅವರು ಮೂರು ಅಂದ್ರೆ ಒಂದು ಕೋಟಿ ಎಂಬತ್ ಮೂರು ಲಕ್ಷ ಅಂದ್ರೆ ರವೀಶ್ ಹೆಗಡೆ ಅವರು ಭವಿಷ್ಯ ನಿಧಿ ವೇತನವನ್ನ ಮುಂಚೆ ಪಡೆದಿರುವಂತಹದ್ದು ನಲವತ್ಮೂರು ತಿಂಗಳ ಮುಂಚೆ ತಮ್ಗೆಲ್ಲರಿಗೂ ನಾವು ವಿವರಿಸಾಗಿದೆ. ಆಮೇಲೆ ರವೀಶ್ ಹೆಗಡೆ ಅವರು ವೋಲ್ವೋ ಕಾರನ್ನ ನಲವತ್ತು ಲಕ್ಷದ್ದು ಸಂಘಕ್ಕೆ ಖರ್ಚು ಹಾಕಿ ಅದನ್ನ ಅವರು ಉಪಯೋಗಿಸ್ಕೊಂಡಿದ್ದಾರೆ, ತಗೊಂಡಿದ್ದಾರೆ. ಅದ್ರ ಮೇಲೂ ಒಂದು ಕೇಸ್ ಹಾಕಾಗಿದೆ. ರವೀಶ್ ಹೆಗಡೆ ಮತ್ತು ರಾಮಕೃಷ್ಣ ಹೆಗಡೆ ಅವರ ಅನಿಲ್ ಕುಮಾರ್ ಮುಷ್ಟಿ ಮತ್ತು ಗಿರೀಶ್ ಪೂಜಾರಿ ಎನ್ನುವರು A P M C ring road ನಲ್ಲಿ ಇದ್ದಂತಹ ಒಂದು ಪ್ಲಾಟ್ ಅನ್ನ ಖರೀದಿ ಮಾಡಿದ್ರು ಸಂಸ್ಥೆಗೆ. ಒಂದು ತಿಂಗಳಲ್ಲಿ ಅಂದರೆ ಎರಡನೇ ತಾರೀಕಿಗೆ ಆ ಗಿರೀಶ್ ಪೂಜಾರಿ ಎನ್ನುವರು ಆರು ಕೋಟಿಗೆ ಖರೀದಿ ಮಾಡ್ತಾರೆ. ಹದಿನಾರನೇ ತಾರೀಕಿಗೆ ಟಿ ಎಸ್ ಎಸ್ ಖರೀದಿ ಮಾಡ್ತದೆ, ಅದು ಹನ್ನೆರಡು ಕೋಟಿಗೆ. ಆರು ಕೋಟಿ ಹದಿನಾಲ್ಕು ದಿವಸಕ್ಕೆ ಜಾಸ್ತಿ ಆಗಿದೆ. ರಾಮಕೃಷ್ಣ ಹೆಗಡೆ ಅವರು ಮತ್ತು ಅನಿಲ್ ಕುಮಾರ್ ಮುಷ್ಟಿ ಹಾಗೂ ಅನಿಲ್ ಕುಮಾರ್ ಮುಷ್ಟಿ ಅವರ ಮನೆಯವರು ವಿಶಾಲ್ ಮುಷ್ಟಿ ಅವರು ಟೆಂಪೋ ಹಗರಣವನ್ನ, ಟೆಂಪೋ ಹಗರಣ ಅಂದ್ರೆ ಹನ್ನೊಂದನೇ ಇಸ್ವಿಯಿಂದ ಒಂದು ಜನರನ್ನು ಕರ್ಕೊಂಡ್ ಬರ್ಲಿಕ್ಕೆ ಅವರಿಗೆ ಹದಿನೈದು ರೂಪಾಯಿ ಕಿಲೋಮೀಟರ್ ಕೊಟ್ರು. ಆಮೇಲೆ ಮತ್ತೆ ಇಪ್ಪತ್ತ್ ಮೂರು ರೂಪಾಯಿ ಕಿಲೋಮೀಟರ್ ಮಾಡಿದ್ರು. ಆಮೇಲೆ ಮತ್ತೆ ಸಾಕಾಗ್ಲಿಲ್ಲ ಅಂತ ಹೇಳಿ ಇಪ್ಪತ್ತೊಂದನೇ ಇಸ್ವಿ ಒಳಗೆ ಅವರೊಂದು ಲೆಟರ್ ಬರೀತಾರೆ, ಹನ್ನೆರಡೂವರೆ ಲಕ್ಷ ಕಿಲೋಮೀಟರ್ ನನಗೆ ನಾನು ಓಡಿಸಿದ್ದೇನೆ, ಆ ಹನ್ನೆರಡೂವರೆ ಲಕ್ಷ ಕಿಲೋಮೀಟರ್ಗೆ ಮೂರು ರೂಪಾಯಿ ತೊಂಬತ್ನಾಲ್ಕು ಐದು ಪೈಸೆ ಅಂತ ನನಗೆ ಕೂಡ್ ಕೊಡ್ಬೇಕು, ನಮ್ಗೆ ನುಕ್ಸಾನ್ ಆಗಿದೆ ಅಂತ ಹೇಳಿ ಕೇಳ್ಕೊಳ್ತಾರೆ. ಮಾನ್ಯ ಶ್ರೀ ರವೀಶ್ ಹೆಗಡೆ ಅವರು.
ರಾಜ್ಯದಲ್ಲಿ ಅಧಿಕಾರ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರ ಮಹಿಳೆಯರು, ಜನಸಾಮಾನ್ಯರ ಜೀವನದ ಗ್ಯಾರಂಟಿ ಕಸಿದುಕೊಂಡಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಅಭಿವೃದ್ಧಿ ಶೂನ್ಯವಾಗಿದೆ ಎಂದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಆರೋಪಿಸಿದರು. ಸಿದ್ದಾಪುರದ ಲಯನ್ಸ್ನ ಬಾಲಭವನದಲ್ಲಿ ಸೋಮವಾರ ಬಿಜೆಪಿ ತಾಲೂಕಾ ಮಂಡಳದಿಂದ ಹಮ್ಮಿಕೊಂಡಿದ್ದ ಲೋಕಸಭಾ ಚುನಾವಣೆಯ ಅವಲೋಕನ ಸಭೆಯಲ್ಲಿ ಅವರು ಮಾತನಾಡಿದರು. ಈಗಿನ ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಅಪರಾಧಿ ಮನೋಭಾವದ ವ್ಯಕ್ತಿಗಳು ರಾಜಾರೋಷವಾಗಿ ಓಡಾಡಲು ಪೂರಕ ವಾತಾವರಣ ನಿರ್ಮಿಸಿಕೊಡುವ ಕೆಲಸ ನಡೆಯುತ್ತಿದೆ. ಶಿಕ್ಷಣ ಇಲಾಖೆ ಹಳಿ ತಪ್ಪಿದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಜನರಲ್ಲಿ ಭಯಭೀತಿಯ ವಾತಾವರಣ ಸೃಷ್ಟಿಯಾಗಿದೆ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಟಿಎಸ್ಎಸ್ಗೆ ನೇಮಿಸಲಾಗಿದ್ದ ಆಡಳಿತಾಧಿಕಾರಿಯು ತಮ್ಮ ಅಧಿಕಾರವನ್ನು ಬಿಟ್ಟುಕೊಡುವ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಿಗೂ ಹಾಗೂ ಆಡಳಿತಾಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ಅಧಿಕಾರ ಬಿಟ್ಟುಕೊಟ್ಟ ಆಡಳಿತಾಧಿಕಾರಿ ಬೆಳಗಾವಿಯ ಸಹಕಾರಿ ಸಂಘಗಳ ಜಂಟಿ ನಿರ್ದೇಶಕರು ನೀಡಿದ ತಡೆಯಾಜ್ಞೆ ಪ್ರತಿಯನ್ನು ಕೈಯಲ್ಲಿ ಹಿಡಿದುಕೊಂಡು ಬಂದ ಆಡಳಿತ ಮಂಡಳಿಯ ಸದಸ್ಯರು ಕಚೇರಿಯ ತಮ್ಮ ಸ್ಥಾನಗಳಲ್ಲಿ ಕುಳಿತುಕೊಂಡರು. ಇದರಿಂದಾಗಿ ವಿಚಲಿತರಾದ ಆಡಳಿತಾಧಿಕಾರಿ ಎಂಎಚ್ ನಾಯ್ಕ್ ವಿಷಯ ತಿಳಿದು ದಾಖಲೆ ಪತ್ರಗಳನ್ನು, ಕಪಾಟುಗಳ ಚಾವಿಗಳನ್ನು ಗೋಪಾಲಕೃಷ್ಣ ವೈದ್ಯರವರಿಗೆ ಹಸ್ತಾಂತರಿಸಿದರು. ಆದರೆ ಹಸ್ತಾಂತರಿಸುವ ವೇಳೆ ಎಂಎಚ್ ನಾಯ್ಕ್ ಕೆಲವು ಕಾಗದ ಪತ್ರಗಳನ್ನು ತೆಗೆದಿಟ್ಟುಕೊಳ್ಳಲು ಯತ್ನಿಸಿದರಲ್ಲದೆ ಇನ್ನು ಕೆಲವು ಕಾಗದ ಪತ್ರಗಳನ್ನು ಕಿಸೆಯಲ್ಲಿ ಹಾಕಿಕೊಂಡರು. ಇದರಿಂದ ಕೆಲಕಾಲ ಮಾತಿನ ಚಕಮಕಿ ನಡೆಯಿತಲ್ಲದೆ ಪೊಲೀಸರು ಇಬ್ಬರನ್ನು ಸಮಾಧಾನಪಡಿಸಲು ಯತ್ನಿಸಿದ ಘಟನೆ ನಡೆಯಿತು. ಅಂತಿಮವಾಗಿ ಎಂಎಚ್ ನಾಯ್ಕ್ ಎಲ್ಲಾ ಕಾಗದ ಪತ್ರಗಳನ್ನು ಹಸ್ತಾಂತರಿಸಿ ವಾಪಸ್ಸಾದರು.
ಆಸ್ತಿಯ ಇದನ್ನ ನೀವು ಯಾವುದೇ ಮಾಡ್ಕೊಂಡಿದ್ದು ತೋರ್ಸ್ರಿ, ನೋಟ್ ಮಾಡ್ಕೊಂಡಿಲ್ಲ
ಸರ್ ಅಲ್ಲ ಸರ್, ಇದು ನನ್ನ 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 ಸರ್ ಏನಿಲ್ಲ, ನಾನು ನೋಟ್ ಮಾಡ್ಕೊಂಡಿರೋದು ಇದೆಲ್ಲ
ಸರ್, ಪ್ಲೀಸ್.
ಹಿಂದ್ಗಡೆ ಜೇಬಲ್
ಸರ್ ಅದು ಕೊಡಿ.
ಅಲ್ಲ ಸರ್, ಪ್ಲೀಸ್ ಸರ್, ನಾನು
ಇಲ್ಲ, ನೋ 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 ನೋ, ನೀವು ಕೊಡ್ಲೇಬೇಕು.
ಇಲ್ಲಿಂದ ಯಾವುದೇ ದಾಖಲೆ ಒಯ್ಯುವಂಗಿಲ್ಲ.
ನೀವು ಇಲ್ಲಿಂದ ಯಾವ ನಿಮ್ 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 ನಮಗೆ ನೋ ನೋ, ಕೊಡ್ಬೇಕು, ಕೊಡ್ಲೇಬೇಕು.
ಯಾವ ದಾಖಲೆ ಅಲ್ಲ ಸರ್ ಅದು. ನಾನು ನಾನಿಲ್ಲ, ನಾನು ಕೊಡಕ್ಕಾಗಲ್ಲ, ಕೊಡಲ್ಲ.
ನೋಡಿ, ನೀವು ಕೊಡ್ ಕೊಡೋದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ.
ಆಯ್ತು
ನೀವು ಕೊಡೋದಿಲ್ಲ ನಾವು ಬಿಡುದಿಲ್ಲ.
ಸರ್, ಅದು ಅಲ್ಲ, ನಾನು ನೋಟ್ ಮಾಡ್ಕೊಂಡಿದ್ದೀನಿ ಸರ್, ನಾನು ನೋಟ್ ಮಾಡ್ಕೊಂಡಿದ್ದೀವಿ ಸರ್, ನಾನು ನೋಟ್ ಮಾಡ್ಕೊಂಡಿದ್ದೀವಿ ಸರ್, ನೋಟ್ ಮಾಡ್ಕೊಂಡಿದ್ದೀವಿ.
ನೋಡ್ರಿ, ನೋಟ್ ಮಾಡ್ಕೊಡ್ರಿ ಸರ್. ಇಲ್ಲ, ಹರಿದು ಬೇಡ. ನೋಡಿ, ಹರಿದು ಹಾಕಿದ್ದಾರೆ. ಏನೋ ಮಿಸ್
ಕಾಂಡ್ರು ಕಾಂಡ್ರು
ಇಲ್ಲ, ಇಲ್ಲ, ನಿಮಗೆ ಕೊಡ್ಲಿಕ್ಕೆ ಆಗುದಿಲ್ಲ ಸರ್.
ನೋಡ್ತೇನೆ ಬಿಡಿ, ನೋಡ್ತೇನೆ.
ಪ್ಲೀಸ್ ಪ್ಲೀಸ್, ಇದು ನಮ್ದು, ಇದು ಇದು ನಮ್ದು, ನಮ್ಮ ಆಸ್ತಿಯನ್ನು ನಾವೇ ಕೈ ಮುಗಿದು ಕೇಳ್ಕೊಳ್ತೇನೆ
ಆಗುದಿಲ್ಲ, ಆಗುದಿಲ್ಲ,
ಅದೆಂತ ಕಾಲ್ಡ್ರಂಗ್ ಮಾಡೋದು ಅದು?
ಅಲ್ಲ ಸರ್, ನಾನ್ ನೋಟ್ ಮಾಡ್ಕೊಂಡಿದ್ ನಾನು ಕೊಡಕ ನನಗೆ ಬರ್ಕತ್ತೀನಿ, ಈಗ ನೋಟ್ ಮಾಡ್ಕೊತೀನಿ. ಕೆಲವೊಂದು ನನಗೆ ಬೇಕಲ್ಲ ಮಾಹಿತಿ ಅದು.
ಅಲ್ಲ, ಹೊರದಾಕೋದು ಕಾಲ್ಡ್ರಂಗ್ ಮಾಡೋದು ಎಂತಕ್ಕೆ?
ಸರ್.
ಸರ್, ಇದೆಲ್ಲ ನಮ್ಗೆ ನನ್ನ ಮಾಹಿತಿ, ನನ್ನ ಪರ್ಸನಲ್ ಮಾಹಿತಿ.
ಸರ್, ನೀ ಕೊಡ್ತೇನ್ರಿ.
ಇಲ್ಲಿ ಕ್ವಶನ್ ಪೇಪರ್ಸ್ ಇದೆ, ಕೊಡಿ.
ಇಲ್ಲ, ಕೊಡ್ತೇನೆ.
ಅಲ್ಲ, ನಾನು ನೋಟ್ ಮಾಡಿದ್ ನನ್ನ ಪರ್ಸನಲ್ ಅದು, ನಾನು ನಾನು ಕೊಡಲ್ಲ.
ಇಲ್ಲ, ಕೊಡಿ. No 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 no, ಕೊಡಿ.
ಬೇಡ ಬೇಡ ಸರ್, ಬೇಡ ಸರ್, ಬೇಡ, ನಾನು ಕೊಡಲ್ಲ, ಕೊಡಲ್ಲ, ಕೊಡಲ್ಲ.
ಇಲ್ಲ ಇಲ್ಲ, ಕೊಡಬೇಕು ನೀವು, ಕೊಡಬೇಕು ಪ್ಲೀಸ್ ಸರ್.
ಅಲ್ಲ ಸರ್, ನಾನು ನಾನು ನೋಟ್ ನಾನು ನೋಟ್ ಮಾಡ್ಕೊಂಡಿರೋದು ನಾನು ಸರ್, ನೀವು ಪ್ಲೀಸ್ ಒತ್ತಾಯ ಮಾಡಬೇಡಿ.
ಸರ್, ಕೈ ಮುಗಿತೇನೆ, ಕೈ ಕೈ ಮುಗಿ ಸರ್.
ಕೈ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಾನು ನೋಟ್ ಮಾಡ್ಕೊಂಡಿದ್ದೀನಿ, ನನ್ನ ನನ್ನ ಪರ್ಸನಲ್ ನಾನು ಬೇಡ,
ಇಲ್ಲ, ಆಗೋದಿಲ್ಲ ನೋಡಿ, ಬಿಡ್ಲಿ ಬಿಡ್ಲಿಕ್ಕೆ ಆಗುದಿಲ್ಲ. ಅವ್ರ ಕೈಲಿದ್ದು ನಮಗ್ ಬೇಕು.
ಬೇಡ ಸರ್, ಬೇಡ, ಬೇಡ.
ನೋಟ್ ನೋ ಏನೇನು ಗೊತ್ತಿಲ್ಲ ನಮಗೆ.
ಏನಿಲ್ಲ, ಏನಿಲ್ಲ ಸರ್, ಏನಿಲ್ಲ. ನಾನು ಇಲ್ಲ, ಇಲ್ಲ, ನಾನು ಕೊಡಲ್ಲ, ಕೊಡಲ್ಲ, ಕೊಡಲ್ಲ.
ಸರ್, ಇಲ್ಲ, ಬಿಡಿ, ನೀವು ಬಿಡಬೇಡಿ.
ಆಯ್ತು, ನಾನು
ಹೌದಲ್ವಾ? ಇದ್ರೊಳಗೆ ಏನಿದೆ?
ಜಡ್ಜ್ಮೆಂಟ್ ಇದೆ.
ಇದ್ರೊಳಗೆ ಏನಿದೆ? ಇದ್ರೊಳಗೆ ಮತ್ತೇನಿದೆ?
ಏನಿಲ್ಲ ಸರ್, ಏನಿದೆ ಜಡ್ಜ್ಮೆಂಟ್ ಇದೆ.
ಒಂದು ನಿಮಿಷ ಸರ್, ಒಂದು ನಿಮಿಷ.
ಹಾ ನೋಡಿ ಏನಿದೆ
ಓಕೆ, ತಗೊಳ್ಳಿ ತಗೊಳ್ಳಿ.
ಇದ್ರದ್ದು ಇದ್ರ ಕಾಪಿ
ಅದೆಲ್ಲ ಇಟ್ರಿ ನೀವು ತರಿಸ್ಬೇಕು, ಈಗಲೇ ತರಿಸ್ಬೇಕು.
ತರಿಸ್ತೀನಿ, ತರಿಸ್ತೀನಿ. ಅದು ನಮ್ಮ ಮನೇಲಿದೆ, ಮನೇಲಿ ಯಾರು ಇಲ್ಲ, ಮನೇಲಿ ಯಾರು ಇಲ್ಲ, ಅವ್ರಿಗೆ ಇನ್ಫಾರ್ಮ್ ಹಾಂ, ಅದು ಬಂದು ನಮ್ಮೊಟ್ಟಿಗೆ ಬರಲಿ, ನಾನು ಕೊಟ್ಟು ಕಳಿಸ್ತೀನಿ.
ಅಲ್ಲ, ನೀವಿಲ್ಲೇ ಕುತ್ಕೊಳ್ಳಿ, ಯಾರು ನಮ್ಮ ಜನ ಕಳಿಸ್ತೇನೆ ನಾನು. ಹಾ, ಎಷ್ಟಿದೆ ಈ ಚಾವಿ?
ಎಸ್, ಒಂದು ಸೆಟ್, ಒಂದು ಇನ್ನೊಂದು ಈ ಸೆಟ್ ಇದೆ, ಮತ್ತೊಂದು ಸೆಟ್ ನನ್ನ ಹತ್ರ ಇದೆ.
ಅಲ್ಲ, ಇದು ಇದು ಒಂದಿದೆಯಾ ಇನ್ನು?
ನಾನು ಲಾಕರ್ಲಿ ಇಟ್ಟಿರ್ತೀನಿ, ತಗೋತೇನೆ.
ಎರಡಲ್ಲ, ಮೂರು ಇರ್ಬೇಕಲ್ಲ.
ಎರಡೇ.
ಹಾ ಹಾ.
ಅದನ್ನ ಇಲ್ಲ, ಅವ್ರು ಕಳಿಸುದಿಲ್ಲ, ಅವ್ರು ಕಳಿಸುದಿಲ್ಲ.
ನನ್ನೊಟ್ಟಿಗೆ ಇವರೇ ಬರ್ಲಿ, ನಾನು ಕೊಟ್ಟು ಹಾ,
ನಾನು ಹೇಳ್ತೇನೆ, ನಾನು ಯಾರನ್ನ ಕಳಿಸ್ತೇನೆ.
ಸರಿ ಸರಿ.
ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮದಡಿ ತಾಲೂಕಾ ಆರೋಗ್ಯ ಅಧಿಕಾರಿಗಳ ಡಾಕ್ಟರ್ ವಿನಾಯಕ್ ಭಟ್ ನೇತೃತ್ವದಲ್ಲಿ ಸಿರ್ಸಿ ತಾಲೂಕಿನ ಕೋರ್ಟ್ ರೋಡ್ ಶಾಸಕರ ಮಾದರಿ ಶಾಲೆ ಹತ್ತಿರ, ಮಾರಿಕಾಂಬ ಕಾಲೇಜ್ ಸಮೀಪ ಹಾಗೂ ದೇವಿಕೆರೆ ರೋಡ್ನಲ್ಲಿ ಆರೋಗ್ಯ ಇಲಾಖೆಯ ಕಂದಾಯ ಇಲಾಖೆ, ನಗರಸಭೆ, ಸಮಾಜ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಮಾದಕ ವಸ್ತು ಮಾರಾಟ ಮಾಡುತ್ತಿದ್ದ ಅಂಗಡಿಗಳ ಮೇಲೆ ದಾಳಿ ನಡೆಸಿ ಸುಮಾರು ಮೂರು ಸಾವಿರದ ಮುನ್ನೂರು ರೂಪಾಯಿ ದಂಡ ವಿಧಿಸಿದರು. ಈ ಸಂದರ್ಭದಲ್ಲಿ ಅನಧಿಕೃತವಾಗಿ ತಂಬಾಕು ಮಾರಾಟ ಮಾಡುತ್ತಿದ್ದ ಇಪ್ಪತ್ತೈದಕ್ಕೂ ಹೆಚ್ಚು ಅಂಗಡಿಗಾರರಿಗೆ ನೋಟಿಸ್ ಜಾರಿ ಮಾಡಿ ಯಾವುದೇ ಮುನ್ನೆಚ್ಚರಿಕೆ ಫಲಕ ಅಳವಡಿಸದೆ ತಂಬಾಕು ಮಾರಾಟ ಅಪರಾಧ, ಸಾರ್ವಜನಿಕ ಸ್ಥಳಗಳಲ್ಲಿ ತಂಬಾಕು ಮಾರಾಟ ಹಾಗೂ ತಂಬಾಕು ಸೇವನೆ ಅಪರಾಧವಾಗುತ್ತಿದ್ದು ಈ ಬಗ್ಗೆ ಮಾಹಿತಿ ನೀಡಿ ದಂಡ ವಿಧಿಸಲಾಯಿತು. ಟಿಎಸ್ಎಸ್ ಆಡಳಿತ ಮಂಡಳಿಗೆ ಆಡಳಿತಾಧಿಕಾರಿ ನೇಮಿಸಿರುವುದನ್ನು ಖಂಡಿಸಿ ಟಿಎಸ್ಎಸ್ ಷೇರುದಾರರಿಂದ ಬೃಹತ್ ಪ್ರತಿಭಟನೆ ನಡೆಸಿ ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು. ಟಿಎಸ್ಎಸ್ನಿಂದ ಹೊರಟ ಮೆರವಣಿಗೆಯು ಅಶ್ವಿನಿ ಸರ್ ರಾಘವೇಂದ್ರ ಸರ್ಕಲ್ ಮೂಲಕ ಸಹಾಯಕ ಆಯುಕ್ತರ ಕಚೇರಿಗೆ ತೆರಳಿತ್ತು. ಟಿಎಸ್ಎಸ್ನ ಸಾವಿರಾರು ಷೇರುದಾರರು ಈ ಬೃಹತ್ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಪ್ರತಿಭಟನೆ ಯಶಸ್ವಿಗೊಳಿಸಿಕೊಟ್ಟರು. ಸಹಾಯಕ ಆಯುಕ್ತರಾದ ಅಪರ್ಣ ರಮೇಶ್ ಮನವಿ ಸ್ವೀಕರಿಸಿದರು.
ನ್ಯಾಯವೆಲ್ಲಿ ಅಡಗಿದೆ?
ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ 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 ಅಡಗಿದೆ? ನ್ಯಾಯವೆಲ್ಲಿ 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 ಅಡಗಿದೆ? ನ್ಯಾಯವೆಲ್ಲಿ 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 ಅಡಗಿದೆ? ನ್ಯಾಯವೆಲ್ಲಿ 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 ಅಡಗಿದೆ?
ಯಾರ ಕೇಳಿ ಬಾನಿನಿಂದ ಸೂರ್ಯ ಬಿಸಿಲ ಚೆಲ್ಲುವ, ಯಾರಿಗಾಗಿ ವಾಯುದೇವ ಗಾಳಿಯಾಗಿ ಬೀಸುವ, ಯಾರ ಕರೆಗೆ ಮೇಘರಾಜ ಮಳೆಯ ಸುರಿಸುವ, ಯಾವ ಮನುಜ ನದಿಯ ನೀರ ತನ್ನದೆನ್ನುವ. ನೊಂದ ಜನರ ಮನಸ್ಸು ಇಂದು ಸಿಡಿದು ಕೆರಳಿ ನಿಂತಿದೆ, ನೊಂದ ಜನರ ಮನಸ್ಸು ಇಂದು ಸಿಡಿದು ಕೆರಳಿ ನಿಂತಿದೆ. ಸಹನೆ ಎಂಬ ಮಾತು ಇಂದು ನಮಗೆ ಮರೆತು ಹೋಗಿದೆ. ದರ್ಪದಿಂದ ಜನರ ತುಳಿವ ಕಾಲವೆಂದು ಮುಗಿದಿದೆ. ಹಿಂಸೆಯಿಂದ ಸಾಧು ಜನರ ಮನದಿ ರೋಷ ಉಕ್ಕಿದೆ. ಸಂಘ ಶಕ್ತಿ ಸಿಂಹ ಶಕ್ತಿಯಾಗಿ ನುಗ್ಗಿದೆ. ಜನರ ಶಕ್ತಿಗೆದುರು ನಿಲ್ಲುವ ಶಕ್ತಿ ಎಲ್ಲಿದೆ?
ಸಿದ್ದಾಪುರ ತಾಲೂಕಿನ ನಾಣಿಕಟ್ಟ ಹತ್ತಿರದ ಹಂಗಾರಕಂಡ ಗ್ರಾಮದ ಸುಪುತ್ರ ವೀರಯೋಧ ಹುತಾತ್ಮ ಸಿಆರ್ಎಫ್ ದಿವಂಗತ ಸಂದೀಪ್ ನಾರಾಯಣ್ ನಾಯ್ಕ್ ಅವರ ನಾಮಫಲಕ ಸ್ಥಾಪನಾ ಪೂಜಾ ನೆರವೇರಿಸಲಾಯಿತು. ಸಾಂಸ್ಕೃತಿಕ ಸಮಾರಂಭದ ಅಂಗವಾಗಿ ಯಕ್ಷರಂಗದ ದಿಗ್ಗಜ ಕಲಾವಿದರಿಂದ ಯಕ್ಷಗಾನ ಹಿಮ್ಮೇಳನ ವೈಭವ ವೀರಯೋಧ ಸಿಆರ್ಪಿಎಫ್ ದಿವಂಗತ ಸಂದೀಪ್ ನಾಯ್ಕ್ ಸವಿನೆನಪಿನ ಮೈದಾನದಲ್ಲಿ ಜನಮನ ಸೂರೆಗೊಂಡಿತ್ತು. ಈ ಕಾರ್ಯಕ್ರಮವು ವಿವಿಧ ಸಂಘಟನೆಗಳ ಗ್ರಾಮಸ್ಥರ ಸಹಕಾರದೊಂದಿಗೆ ಅದ್ದೂರಿಯಾಗಿ ನಡೆಯಿತು.
ನಿಮೆಯೊಳು ಉದಯ ಚಂದಿರ ಕಾಂತಿ.
ಶರದ ಋತು ಪೂರ್ಣಿಮೆಯೊಳುದಯ ಚಂದಿರ ಕಾಂತಿ.
ಸುರುಚಿರಾನನದಿಂದ ಶೋಭಿಸುತ್ತ ವಿಭವದ್ಯೋ.
ಸುರುಚಿರಾನನದಿಂದ ಶೋಭಿಸುತ್ತ ವಿಭವದ್ಯೋ.
ತರುಣಿ ಓರ್ವಳೆ ಕುಳಿತು ಬಾಲಕನ ತೊಟ್ಟಿಲೋ.
ತರುಣಿ ಓರ್ವಳೆ ಕುಳಿತು ಬಾಲಕನ ತೊಟ್ಟಿಲ ಹರುಷದಿಂದಲಿ ತೂಗುತ್ತ.
ತರುಣಿ ಓರ್ವಳೆ ಕುಳಿತು ಬಾಲಕನ ತೊಟ್ಟಿಲೋ ಹರುಷದಿಂದಲೇ ತೂಗುತ್ತಲೇ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.